ಹರೇ ರಾಮ. ವಾಲ್ಮೀಕಿ ರಾಮಾಯಣ ಅಯೋಧ್ಯಾಕಾಂಡ ಸರ್ಗ 6. ಪುರೋಹಿತ ವಸಿಷ್ಠರು ಹೊರಟು ಹೋದ ಮೇಲೆ ಶ್ರೀರಾಮನು ಸ್ನಾನ ಮಾಡಿ ತನ್ನ ಪತ್ನಿಯೊಂದಿಗೆ ತದೇಕ ಚಿತ್ತದಿಂದ ನಾರಾಯಣನ ಉಪಾಸನೆಯನ್ನು ಆರಂಭಿಸಿದನು. ಹವಿಷ ಪಾತ್ರೆಗೆ ನಮಸ್ಕರಿಸಿ ವಿಧಿವತ್ತಾಗಿ ಮಹಾದೇವತೆಗಳಿಗೆ ಘೃತ ಹವಿಸನ್ನು ಅಗ್ನಿಗೆ ಸಮರ್ಪಿಸಿ ಉಳಿದ ಹವಿಸ್ಸನ್ನು ಸ್ವೀಕರಿಸಿ ನಾರಾಯಣನನ್ನೇ ನೆನೆಯುತ್ತಾ ದರ್ಬೆಯ ಮೇಲೆ ಮಲಗಿದನು. ರಾತ್ರಿ ಇನ್ನೂ ಒಂದು ಯಾಮ ಉಳಿದಾಗಲೇ ಎದ್ದು ಗೃಹದ ಅಲಂಕಾರ ಕೆಲಸಗಳನ್ನು ಮಾಡಿ ಸೂತ ಮಾಗಧ ದವಂದಿಗಳ ಶುಭ ಮಾತುಗಳನ್ನು ಕೇಳಿ ಪ್ರಾತಃ ಸಂಧ್ಯಾವಂದನೆಯನ್ನು ಮಾಡಿ ಮಧುಸೂದನನಿಗೆ ವಂದಿಸಿದನು. ದ್ವಿಜರೊಡನೆ ಪಠನವನ್ನು ಮಾಡಿದನು. ಅವರುಗಳ ಗಂಭೀರ ಮಧುರ ಪುಣ್ಯಾಹ ಘೋಷವು ಅಯೋಧ್ಯೆಯ ಎಲ್ಲೆಡೆ ತುಂಬಿ ಹೋಯಿತು. ರಾಘವನು ವೈದೇಹಿ ಸಹಿತನಾಗಿ ಉಪವಾಸ ವ್ರತವನ್ನು ಮಾಡಿದ್ದನ್ನು ಕೇಳಿ ಜನರು ಸಂತಸಗೊಂಡರು. ರಾಮಾಭಿಷೇಕದ ಬಗ್ಗೆ ಕೇಳಿದ ಪುರಜನರು ಮುಂಜಾನೆಯಲ್ಲೇ ನಗರವನ್ನು ಅಲಂಕರಿಸತೊಡಗಿದರು. ದೇವಾಲಯಗಳಲ್ಲಿ, ನಾಲ್ಕು ರಸ್ತೆ ಕೂಡುವಲ್ಲಿ, ಸಭಾಗೃಹಗಳಲ್ಲಿ, ಮಾರುಕಟ್ಟೆಗಳಲ್ಲಿ, ದೊಡ್ಡ ದೊಡ್ಡ ಮನೆಗಳಲ್ಲಿ ವೃಕ್ಷದ ಮೇಲೆ ಧ್ವಜ ಪತಾಕೆಗಳನ್ನು ಹಾರಿಸಿದರು. ನಾಟ್ಯಕಾರರು, ಸಂಗೀತಕಾರರು ಜನರನ್ನು ರಂಜಿಸಿದರು. ಮಕ್ಕಳಾದಿಯಾಗಿ ಎಲ್ಲರೂ ಎಲ್ಲೆಡೆಯೂ ಶ್ರೀರಾಮನ ಪಟ್ಟಾಭಿಷೇಕದ ಬಗ್ಗೆ ಮಾತನಾಡತೊಡಗಿದರು. ಪುಷ್ಪ, ಧೂಪ, ಸುಗಂಧಗಳಿಂದ ರಾಜಮಾರ್ಗವನ್ನು ಅಲಂಕರಿಸಿದರು. ಕಾರ್ಯಕ್ರಮ ಮುಗಿಯಲು ತಡವಾದರೆ ರಾತ್ರಿ ಕತ್ತಲಾಗುವುದೆಂದು ಎಂಬ ಶಂಕೆಯಿಂದ ದೀಪ ವೃಕ್ಷಗಳನ್ನು ಎಲ್ಲೆಡೆ ನಿಲ್ಲಿಸಿದರು. ಹೀಗೆ ಅಲಂಕರಿಸುತ್ತಾ ರಾಮನ ಪಟ್ಟಾಭಿಷೇಕದ ಅಭಿಲಾಷಿಗಳು ಮಹಾರಾಜ ದಶರಥನನ್ನು ಪ್ರಶಂಸಿಸುತ್ತಿದ್ದರು. ಆಹಾ, ಈ ಮಹಾತ್ಮನು ತಾನು ವೃದ್ಧನಾದನೆಂದು ತಿಳಿದು ಮಗ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡುತ್ತಿದ್ದಾನೆ. ಎಲ್ಲರ ಅನುಗ್ರಹದಿಂದ ರಾಮನು ರಾಜನಾಗುವನು. ಒಳಿತು ಕೆಡಕನ್ನ ಅರಿತ ಅವನು ಚಿರಾಯುವಾಗಲಿ. ವಿನಯವಂತ, ವಿದ್ವಾನ್, ಧರ್ಮಾತ್ಮ, ಭ್ರಾತೃವತ್ಸಲ ರಾಮನು ನಮ್ಮನ್ನು ಅವರಂತೆ ನೋಡುವನು. ಧರ್ಮಾತ್ಮ ರಾಜ ದಶರಥ ಚಿರಾಯುವಾಗಲಿ. ಅವನ ಕಾರಣದಿಂದಲೇ ನಾವು ರಾಮನ ಪಟ್ಟಾಭಿಷೇಕವನ್ನು ನೋಡುತ್ತಿರುವೆವು. ಪಟ್ಟಾಭಿಷೇಕದ ಬಗ್ಗೆ ತಿಳಿದು ಅನೇಕ ಕಡೆಗಳಿಂದ ಜನರು ಬಂದಿದ್ದರು. ಪಟ್ಟಾಭಿಷೇಕವನ್ನು ನೋಡಲು ನೆರೆದ ಜನರಿಂದ ತುಂಬಿದ ಇಂದ್ರಪುರಿಯಂತಹ ಅಯೋಧ್ಯೆಯು ಜೀವ ಜಂತುಗಳಿಂದ ತುಂಬಿದ ಸಮುದ್ರದಂತಿತ್ತು ಎಂಬಲ್ಲಿಗೆ ಅಯೋಧ್ಯಾಕಾಂಡದ ಸರ್ಗ 6 ಮುಕ್ತಾಯವಾಯಿತು.